ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Aduge ಸ್ವಾಗತ. ಇವತ್ತು ನಾವು ಶೇಂಗಾ ಚಿಕ್ಕಿ ಮಾಡೋದನ್ನು ನೋಡೋಣ್ರಿ. ಇವಾಗ ಮೊದಲೇಕ ಶೇಂಗಾವನ್ನು ನಾವು ಹುರ್ಕೊಂಬಿಡೋಣ್ರಿ. ಈಗ ನಾನು ಎರಡು ಬಟ್ಲಾಗುವಷ್ಟು ಶೇಂಗಾ ತೊಗೊಂಡೆ ನೋಡ್ರಿ. ಇಲ್ಲಿಗ ಇದನ್ನು ನೀಟಾಗಿ ಸಣ್ಣ ಉರಿಯಾಗ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕನೂ ಚಲೋ ತಂಗ ಹುರ್ಕೋಬೇಕಾಕೈತಿ. ಜೋರನ್ನು ಉರಿಯಾಗಿಟ್ಟು ಹುರಿಯಾಕೆ ಹೋಗ್ಬಾರ್ದು, ಹಸಿ ಬಿಸಿ ಬಂದುಬಿಡ್ತಾವು, ಅಷ್ಟು ಟೇಸ್ಟಿಯಾಗಿ ಚಿಕ್ಕಿ ಬರೋದಿಲ್ಲದು. ಆದಷ್ಟು ಸಣ್ಣ ಉರಿಯಾಗ ಈ ರೀತಿ ಚಮಚೆ ಬಿಡ್ಲಾರ್ದಂಗೆ ನೀಟಾಗಿ ಇದನ್ನ ಹುರ್ಕೋಬೇಕಾಕೈತಿ. ಸಿಪ್ಪಿ ಮೇಲಿನ ಸಿಪ್ಪಿ ಬಿಡ್ಬೇಕು ನೋಡ್ರಿ. ಅಲ್ಲಿ ತನಕನೂ ಈ ರೀತಿ ನಾವು ಹುರ್ಕೋಬೇಕಾಕೈತಿ ನೋಡ್ರಿ. ಈಗ ಹುರ್ಕೊಂಡಿದ್ದಾಯಿತು. ಇವನ್ನ ಸಿಪ್ಪಿ ತಕ್ಕೋಕ ಸೈಡಿಗೆ ಇಟ್ಕೊಂಬಿಡೋಣ. ಎಲ್ಲ ಸಿಪ್ಪಿನ ತಕ್ಕೊಂಬಿಡೋಣ್ರಿ. ಈಗ ನೋಡ್ರಿ ಒಂದು ಪಾಕ ರೆಡಿ ಮಾಡ್ಕೊಂಬಿಡೋಣ ನಾವು. ಈಗ ಸಕ್ಕರೆ ಹಾಕ್ಕೊಂತೇನೆ ನೋಡ್ರಿ ಇಲ್ಲಿ ನಾನೀಗ. ಈಗ ನಾನು ಎರಡು ಬಟ್ಲಾಗುವಷ್ಟು ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡು ನೋಡ್ರಿ ಇಲ್ಲಿ ಇವಾಗ. ಈಗ ಸಕ್ಕರೆ ಮುಳುಗಬೇಕದು, ಅಷ್ಟೇ ನೀರು ಹಾಕ್ಕೊಂಬಿಡೋಣ್ರಿ ಇವಾಗ. ಈಗ ನೀಟಾಗಿ ಸಣ್ಣ ನೂರ್ಯಾಗ ಇದನ್ನು ಪಾಕ ಬರ್ಬೇಕು, ಅಲ್ಲಿ ತನಕನೂ ಇದನ್ನು ಸಣ್ಣ ನೂರ್ಯಾಗ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಎರಡು ಬಟ್ಲು ನಾನು ಶೇಂಗಾ ತೊಗೊಂಡ್ರೆ ಎರಡು ಬಟ್ಲು ನಾನು ಸಕ್ಕರೆ ತೊಗೊಂಡೆ ನೋಡ್ರಿ ಇವಾಗ. ಈಗ ನೀಟಾಗಿ ಇದನ್ನು ಪಾಕ ತೊಗೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ ಮೇಲೆ ಗುಳ್ಳಿ ಬರಾಕುಂತಾವ. ಈಗ ಪಾಕನೂ ಕೂಡ ರೆಡಿ ಆಗಕ್ಕೆ ಬಂತ್ರಿ ಇವಾಗ. ಇದು ಇದೇ ರೀತಿನೇ ಚಮಚೆ ಬಿಡ್ಲಾರ್ದಂಗನ ಆದಷ್ಟು ಸಣ್ಣ ನೂರ್ಯಾಗ ಇದನ್ನು ನಾವು ರೆಡಿ ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ಪಾಕ ಬಂದೈತಿಲ್ಲ ಅಂತ ನೋಡೋಕೆ ಒಂದು ಪ್ಲೇಟ್ ಒಳಗೆ ನೀರು ಹಾಕೊಂಡು ನೋಡ್ರಿ. ಹಾಕಿ ಇದನ್ನು ಪಾಕನ ಹಾಕೊಂಡು ನೋಡ್ರಿ. ಇವಾಗ ಈ ರೀತಿ ಗಟ್ಟಿ ಬಂದೈತೆ ನೋಡ್ರಿ. ಇವಾಗ ನೀರಾಗದೇನು ಸ್ಪ್ರೆಡ್ ಆಗೋಲ್ದ ಅವಾಗ. ಈಗ ಅದನ್ನ ಸೈಡಿಗೆ ಇಟ್ಕೊಂಬಿಡೋಣ. ಈಗ ಪಾಕ ನೋಡ್ರಿ ಕರೆಕ್ಟ್ ಪರ್ಫೆಕ್ಟಾಗಿ ಬಂದೈತಿ. ಇವಾಗ ಈ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿ ಈ ಕೆಳಗಡೆ ಇಟ್ಕೊಂಡ್ಬಿಡೋಣ್ರಿ. ಇವಾಗ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ ಇವಾಗ. ಈಗ ಆದಷ್ಟು ಲಘುನ ನಾವು ಎಲ್ಲನೂ ಬೇಗ ಬೇಗನೆ ಮಾಡ್ಬೇಕಾಕೈತಿ. ಇದು ಪಾಕ, ಇದು ಗಟ್ಟಿ ಪಾಕ ಬಂದಿರೋದ್ರಿಂದ ಭಾಳ ಬೇಗ ಬೇಗನೆ ಮಾಡ್ಕೋಬೇಕಾಕೈತಿ ರೀ. ಈಗ ನೋಡ್ರಿ ಒಂದು ತಾಟಿಗೆ ತುಪ್ಪ ಹಚ್ಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಬಿಡೋಣ್ರಿ ಇವಾಗ ನೀಟಾಗ. ಈಗ ನೋಡಿರಿ ಎಲ್ಲ ಕಡೆಯೂ ತುಪ್ಪ ಹಚ್ಕೊಂಡಿದ್ದು ಆಯ್ತು ಇವಾಗ. ಈಗ ನೋಡಿರಿ ಸ್ವಲ್ಪ ತುಪ್ಪ ಹಾಕ್ಕೊಂಬಿಡೋಣ್ರಿ ಇವಾಗ. ಪಾಕಕ್ಕೆ ತುಪ್ಪ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ. ಭಾಳ ಬೇಗ ಬೇಗನೆ ಮಾಡ್ಕೋಬೇಕೈತಿ ಇದನ್ನ. ಈಗ ನೋಡಿರಿ ಸ್ವಲ್ಪ ಕಲರ್ ಸ್ವಲ್ಪ ಚೇಂಜನ ಬಂದೈತಿ ಇವಾಗ. ಚಲೋ ತಂಗ ಇದನ್ನ ಮಿಕ್ಸ್ ಮಾಡ್ಕೊಂಮ್ಯಾಗನ ಈ ರೀತಿ ಕಲರ್ ಬಂದುಬಿಡ್ತೈತಿ ಅದು. ಈಗ ನಾವಿನ್ನು ಹುರಿದಂಥ ಶೇಂಗಾ ಇತ್ತಲ್ರಿ, ಅದನ್ನು ಹಾಕ್ಕೊಂಬಿಡೋಣ್ರಿ ಇವಾಗ. ನೀಟಾಗಿ ಸಿಪ್ಪೆನ ನಾನು ತಕ್ಕೊಂಡಿದ್ನಿ ಇವಾಗ. ಈಗ ಹಾಕ್ಕೊಂಬಿಡೋಣ. ಹಾಕಿ ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀವು ಬೆಲ್ಲ ಹಾಕಿನೂ ಕೂಡ ಶೇಂಗಾ ಚಿಕ್ಕಿ ಮಾಡ್ಕೋಬೋದು, ಈ ರೀತಿ ಸಕ್ಕರೆ ಹಾಕಿನೂ ಕೂಡ ಮಾಡ್ಕೋಬೋದು. ಯಾಕೆ ಕಲರ್ ಈ ರೀತಿ ಯಾಕೆ ಬಂದ್ರಿಂದ ನಾವು ಗ ಭಾಳ ಹೊತ್ತು ಇದನ್ನು ಗಟ್ಟಿ ಪಾಕ ಮಾಡ್ಕೊಂಡಿಲ್ಲ, ಹೀಗಾಗಿ ಈ ರೀತಿ ಬಂದೈತೆ ರೀ. ಇವೆರಡು ಎಲ್ಲ ಮಿಕ್ಸ್ ಮಾಡ್ಕೊಂಡದ್ದಾಯಿತು. ಇವಾಗ ಒಂದು ಕಾಲು ಚಮಚ ಆಗೋಷ್ಟು ನಾನು ಅಡುಗೆ ಸೋಡಾ ಹಾಕ್ಕೊಂಡು ನೋಡ್ರಿ. ಇವಾಗ ಅಡುಗೆ ಸೋಡಾ ಹಾಕೋದ್ರಿಂದ ಭಾಳ ಪಳ್ಳಾಗಿ ಬರ್ತಾವೆ ರೀ ಇವು.
Shenga chikki. ಈಗ ಅಡುಗೆ ಸೋಡಾ ಹಾಕಿದ್ಮ್ಯಾಗ ಒಂದು ಚಲೋ ತಂಗನ ಮಿಕ್ಸ್ ಮಾಡ್ಕೊಳೋಣ. ಭಾಳ ಬೇಗ ಬೇಗನ ಮಾಡ್ಕೋಬೇಕಾಕತ್ರಿ ಇದನ್ನ, ಇಲ್ಲ ಗಟ್ಟಿಯಾಗಿ ಹೋಗ್ಬಿಡ್ತೈತೆ ಅದು. ಈಗ ನಾವು ತುಪ್ಪ ಹಚ್ಚಿದಂಥ ತಾಟಿಗೆ ಎಲ್ಲವನ್ನು ಹಾಕ್ಕೊಂಬಿಡೋಣ್ರಿ. ಈಗ ಹಾಕಿ ಇದನ್ನು ನೀಟಾಗನ ಇದನ್ನ ಸ್ಪ್ರೆಡ್ ಮಾಡ್ಕೊಂಬಿಡೋಣ. ಭಾಳ ಬಿಸಿ ಇರ್ತೈತೆ ರೀ ಇದು. ಕೈಗೆ ತುಪ್ಪ ಹಚ್ಚಿ ಈ ರೀತಿ ಮಾಡ್ಕೋಬೇಕು ನೋಡ್ರಿ, ನೋಡ್ಕೊಂತನ. ಇಲ್ಲಾಂದ್ರೆ ಲಟ್ಟಣಿಗಿಂತ ನೀವು ಲಟ್ಟಿಸ್ಕೋಬೋದು ನೋಡ್ರಿ. ಈಗ ನೋಡ್ರಿ ಎಲ್ಲ ಕಡೆನೂ ನಾನು ತುಪ್ಪ ಹಚ್ಕೊಂಡು ಸ್ಪ್ರೆಡ್ ಮಾಡ್ಕೊಂಡಿದ್ದು ನೋಡ್ರಿ. ಇವಾಗ ನೀಟಾಗ ಸ್ವಲ್ಪ ಸುಡ್ತೈತೈತಿ, ನೋಡ್ಕೊಂಡು ನೋಡ್ಕೊಂಡು ನಾವು ಮಾಡ್ಕೋಬೇಕಾಕೈತೆ ರೀ. ಈಗ ನೋಡ್ರಿ ಚಾ ಚಾಕುದಿಂದ ಈ ರೀತಿ ಸ್ವಲ್ಪ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ಬೇಕ್ರಿ ನಾವು. ಆಮೇಲೆ ಮಾರ್ಕ್ ಮಾಡ್ಕೊಂಡ್ರೆ ಬರೋದಿಲ್ಲ ರೀ ಅದು. ನೀಟಾಗ ಒಂದು ಮಾರ್ಕ್ ಮಾಡಿಕೊಂಡು ಇದನ್ನ ಒಂದು ಹದಿನೈದು ನಿಮಿಷ ಬಿಟ್ಟು ಬಿಡ್ಬೇಕಾಕೈತೆ ರೀ. ತಾನಾಗ ಇದು ಗಟ್ಟಿ ಆಗಿಬಿಡ್ತೈತೆ ರೀ. ಇವಾಗ ನೀವು ಇದೇ ರೀತಿನ ಬೆಲ್ಲ ಹಾಕಿ ಕೂಡ ಇದೇ ರೀತಿನ ಮಾಡ್ಕೋಬೋದು ನೋಡಿರಿ. ನಾ ಇಲ್ಲೇ ಸಕ್ಕರೆ ಹಾಕಿ ಮಾಡಿ ತೋರ್ಸೀನಿ, ನೀವು ಬೆಲ್ಲ ಕೂಡ ಹಾಕಿ ಮಾಡ್ಬೋದು ನೋಡಿರಿ. ಈಗ ನೋಡಿರಿ ನೀಟಾಗನ ನಮ್ಗೆ ಯಾವ ಶೇಪ್ನಾಗ ಬೇಕಲ್ಲ ಆ ಶೇಪ್ನಾಗ ನಾವು ಕಟ್ ಮಾಡ್ಕೊಂಡು ಇದನ್ನ ಸೈಡಿಗೆ ಇಟ್ಕೊಬಿಡ್ಬೇಕು ರೀ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಬಿಡ್ಬೇಕು, ತಾನಾಗ ಇದು ಗಟ್ಟಿ ಆಗಿಬಿಡ್ತೈತಿ. ಇಲ್ಲಿ ನೋಡ್ರಿ ಈಗ ಎಷ್ಟು ಗಟ್ಟಿ ಆಗಿಬಿಟ್ಟೈತೆ ಅದು. ನಾವು ಭಾಳ ಗಟ್ಟಿ ಪಾಕನ ಮಾಡೋದ್ರಿಂದ ಈ ರೀತಿ ಕ್ರಿಸ್ಪಿ ಆದಂತಹ Shenga chikki ರೆಡಿಯಾಗಿ ಬಂದೈತೆ ನೋಡ್ರಿ. ಈಗ ನೋಡ್ರಿ ಈ ರೀತಿ ಬಂದೈತಿ. ಈಗ ಇದನ್ನ ಮುರ್ಕೊಂಬಿಡೋಣ್ರಿ. ಇವಾಗ ನೀಟಾಗ ಎಷ್ಟು ಗಟ್ಟಿಗೆ ಬಂದ್ಬಿಟ್ಟೈತೆ ನೋಡ್ರಿ ಇದು. ಇದು ಹದಿನೈದು ದಿನ ಇಟ್ಟರು ಇದು ಸಾಫ್ಟ್ ಆಗೋದಿಲ್ಲ ನೋಡ್ರಿ, ಅಷ್ಟು ಗಟ್ಟಿಯಾಗಿರ್ತೈತಿ ಮತ್ತು ಕುರು ಕುರುನೂ ಇರ್ತೈತೆ ಅದು. ಈಗ ನೋಡ್ರಿ ನಾವು ಒಂದು ಸೇಪು ಕೊಟ್ಟಿದ್ದೀವಲ್ಲ, ಹಿಂಗಾಗಿ ತಾನ ಕಟ್ಟಾಗಿ ಬಂದ್ಬಿಡ್ತೈತಿ. ಈಗ ಎಲ್ಲನೂ ಕಟ್ ಮೊದ್ಲನ ನಾವು ಒಂದು ಸೇಪ್ ಕೊಟ್ಟಿದ್ದೀವಲ್ಲ, ಹಿಂಗೆ ಎಲ್ಲನೂ ಈ ರೀತಿ ಮುರ್ಕೊಂಡು ಒಂದು ತಾಟಿಗೆ ಇದನ್ನ ಇಟ್ಕೊಂಬಿಡೋಣ್ರಿ. ಇವಾಗ ಈ ರೀತಿ ಬಂದೈತೆ ನೋಡ್ರಿ Shenga chikki. ನೀವು ಕೂಡ ನಾ ಯಾವ ರೀತಿ ಮಾಡೀನಲ್ಲ ಆ ರೀತಿ ಒಮ್ಮೆ ಸಕ್ಕರೆ ಹಾಕಿ ಮಾಡಿ ನೋಡ್ರಿ, ಇಲ್ಲಾಂದ್ರೆ ಬೆಲ್ಲ ಕೂಡ ಹಾಕಿ ನೀವು ಮಾಡಿ ನೋಡ್ರಿ. ಈ ರೀತಿ ಬಂದೈತೆ ನೋಡ್ರಿ ಕ್ರಿಸ್ಪಿ ಆದಂಥ ಶೇಂಗಾ ಚಿಕ್ಕಿನ ಮನ್ಯಾಗ ಮಾಡಿಕೊಂಡು ಯಾವ ರೀತಿ ನಾವು ನೋಡ್ಕೋಬೋದಂತ ಆಕೈತಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನನ್ನ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ.